ಈ ವಾರವೂ ಅನೇಕ ಕನ್ನಡ ಚಿತ್ರಗಳು ಕನ್ನಡ ಚಿತ್ರರಂಗದಲ್ಲಿ ಬಿಡುಗಡೆಯಾಗಿದೆ. ಅದರ ಜೊತೆ ಕಳೆದ ವಾರ ಕೆಲವು ಚಿತ್ರಗಳು ಎರಡನೇ ವಾರಕ್ಕೆ ಕಾಲಿಟ್ಟಿದೆ. ಆ ಚಿತ್ರಗಳು ಯಾವುದೆಂದು ನೋಡೋಣ. ಹಾಗೆ ತಮಿಳು, ತೆಲುಗು ಯಾವುದು ಬಿಡುಗಡೆ ಆಗಿದೆ ಅಂತ ಕೂಡ ನೋಡಿಕೊಂಡು ಬರೋಣ. ಅನೀಸ್ ಅಭಿನಯದ ಮಾಯಾನಗರಿ ಈ ವಾರ ಬಿಡುಗಡೆಯಾಗಿದೆ. ಅದರ ಜೊತೆ ಹೊಸಬರ ಚಿತ್ರ ಯೂಸ್ಲೆಸ್ ಫೆಲೋ ಕೂಡ ಬಿಡುಗಡೆಯಾಗಿದೆ. ನಂತರ ಹಳ್ಳಿಮುಕ್ಕ ಹೊಸಬರ ಚಿತ್ರ ಕೂಡ ಈ ವಾರ ಬಿಡುಗಡೆಯಾಗಿದೆ. ಹಾಗೆ ಡಿಸೆಂಬರ್ ಹದಿನಾರು ಎಂಬ ಚಿತ್ರ ಕೂಡ ಬಿಡುಗಡೆಯಾಗಿದೆ. ಇದರಲ್ಲಿ ಸಾಯಿ ಕುಮಾರ್, ಜಾಕಿ ಶ್ರಾಫ್ ಅವರು ಅಭಿನಯಿಸಿದ್ದಾರೆ. ಸ್ನೇಹರ್ಷಿ ಎಂಬ ಚಿತ್ರವೂ ಕೂಡ ಈ ವಾರ ಬಿಡುಗಡೆಯಾಗಿದೆ. ಅದರ ಜೊತೆ ಹಳೆಯ ಒಂದು ಚಿತ್ರ ಅಂದರೆ ವಿಷ್ಣುವರ್ಧನ್ ಅಭಿನಯದ ಸಾಹಸ ಸಿಂಹ ಚಿತ್ರ ಈ ವಾರ ಬಿಡುಗಡೆಯಾಗಿದ್ದು ವಿಶೇಷ. ಮತ್ತೆ ಇದನ್ನು ನೀವು ಥಿಯೇಟ್ರಲ್ಲಿ ನೋಡ್ಬೋದು, ಒಮ್ಮೆ ಹೋಗಿ ನೋಡ್ಕೊಂಡು ಬನ್ನಿ. ಹಾಗೆ ಕಳೆದ ವಾರ ಬಿಡುಗಡೆಯಾದ ಮರೀಚಿ ಚಿತ್ರ ಎರಡನೇ ವಾರಕ್ಕೆ ಅಮೋಘವಾಗಿ ಮುನ್ನುಗ್ಗುತ್ತಿದೆ. ಜೊತೆಗೆ ಕೈವಾ ಕೂಡ ದೊಡ್ಡ ಮಟ್ಟಿಗೆ ಹೆಸರು ಮಾಡ್ತಾ ಇದೆ. ಅದು ಕೂಡ ಎರಡನೇ ವಾರಕ್ಕೆ ಕಾಲಿಟ್ಟಿದೆ. ಇದರಲ್ಲಿ ನೀವು ಯಾವ ಚಿತ್ರ ನೋಡಿದ್ದೀರಾ ಎಂದು ಕಮೆಂಟ್ ಮಾಡಿ.